Friends, welcome back to my YouTube channel. So ಇವತ್ತು ನಾವು ನಮ್ಮ ದೊಡ್ಡಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ತುಂಬ ಲಾಂಗ್ ಟೈಮ್ ಆದಮೇಲೆ ಹೋಗ್ತಾ ಇರೋದು. ಸ್ವಲ್ಪ ಎಕ್ಸೈಟ್ಮೆಂಟ್ ಇದೆ, ಸೊ ಖುಷಿಯೂ ಇದೆ ಅದ್ರ ಜೊತೆಗೆ. ಸೊ ಇನ್ನು ಸ್ವಲ್ಪ ಟೈಮ್ ಹಿಡಿಯತ್ತೆ. ಆಲ್ರೆಡಿ ಹೊರಟಿದ್ದು ಲೇಟ್ ಆಗೋಯ್ತು. ಬೆಳಗ್ಗೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ, ಆದರೆ ಬೆಳಗ್ಗೆ ಹೋಗೋಕ್ಕಾಗಲೇ ಇಲ್ಲ ಅನ್ಫಾರ್ಚುನೇಟ್ಲಿ. ಸೊ ಇವಾಗ ನಾವು ಹೋಗ್ತಾ ಇದ್ದೀವಿ. ಸೊ ಹೋಗ್ತಾ ಹೋಗ್ತಾ ನಾನು ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ದೊಡ್ಡಮ್ಮ ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ. ಇವರೇ ನಮ್ಮ ದೊಡ್ಡಮ್ಮ. ಹಾಯ್ ದೊಡ್ಡಮ್ಮ, ಹಾಯ್. ಇವನು ನಮ್ಮ ಹಾಯ್, ಹವಯ್ಯು. ಬನ್ನಿ ಹೋಗೋಣ. ಸೊ ಇವಾಗ ನಮ್ಮ ದೊಡ್ಡಮ್ಮ ಮನೆಗೆ ಬರ್ತಾ ಇದ್ವಿ. ಸಿಕ್ಕಾಪಟ್ಟೆ ಲಾಂಗ್ ಟೈಮ್ ಆಗಿದೆ ಬರ್ದೇನೆ. ಸೊ ತುಂಬ ಹೊತ್ತು ವೆಯ್ಟ್ ಮಾಡಿದರು, ಲೇಟ್ ಆಗೋಯ್ತು ಆಲ್ರೆಡಿ. ಸೊ ಇವರಿರೋದು ಅಪಾರ್ಟ್ಮೆಂಟಲ್ಲಿ. ನೋಡಿ ಎಲ್ಲ ಹೆಂಗೆ ಕಾರ್ ಪಾರ್ಕ್ ಮಾಡಿಬಿಟ್ಟಿದ್ದಾರೆ. ಇವಾಗ ಹೋಗ್ತಾ ಇದ್ದೀವಿ. ಫೈನಲಿ ಅಂತೂ ಇಂತೂ ಬಂದು ರೀಚ್ ಆದ್ವಿ. ಸೊ ಇವಾಗ ಕೇಳ್ಕೊಬೇಕು. ಸೊ ಎಲ್ಲ ಫಸ್ಟ್ ಫ್ಲೋರ್ ಆಗಿರೋದ್ರಿಂದ ಲಿಫ್ಟಲ್ಲಿ ಹೋಗ್ತಿದ್ದಾರೆ, ನಾನು ಬೈ ವಾಕಲ್ಲಿ ಹೋಗ್ತೀನಿ. ಎಸ್, ಇವಾಗ ಫಸ್ಟ್ ಫ್ಲೋರು ನಮ್ಮ ದೊಡ್ಡಮ್ಮ ಅವ್ರ ಮನೆ ಇರೋದು. ನಾನು ಲಿಫ್ಟಲ್ಲಿ ಬರಲ್ಲ, ವಾಕ್ ಮಾಡ್ತಾನೆ ಬರ್ತೀನಿ ಅಂತ ಹೇಳಿದೆ. ಸೊ ಸ್ವಲ್ಪ ವಾಕ್ ಮಾಡೋಣ ಅಂತ, ಬೆಳಗ್ಗೆ ತಿಂದಿದ್ದು ಕರಗಬೇಕಲ್ಲ, ಅದಕ್ಕೋಸ್ಕರ. ಮುಖ ತೋರಿಸ್ತಾ ಇಲ್ಲ ನಾನು. ಇದೆ ನಮ್ಮ ದೊಡ್ಡಮ್ಮನ ಮನೆ. ಹಾಂ, ಬಂದರು, ಎಲ್ಲ ಬಂದರು, ಅವ್ನು ಬಂದರು. ಹಾಯ್, ಚೆನ್ನಾಗಿದ್ದೀರಾ? ಓಕೆ, ನಮಸ್ತೆ. ಒಬ್ಬೊಬ್ಬರೇ ಎಂಟ್ರಿ ಆಗ್ತಾ ಇದ್ದಾರೆ, ಒನ್ ಬೈ ಒನ್. Yes, okay, ಚೆನ್ನಾಗಿದೆ, ಪೀಸ್ಫುಲ್ ಆಗಿದೆ ಬಾಲ್ಕನಿ ಎಲ್ಲ.
ಇವೆಲ್ಲ ಫುಟ್ಬಾಲ್ ಎಲ್ಲ ಇದು, ಫುಟ್ಬಾಲ್ ಸ್ಟೇಡಿಯಂ ಎಲ್ಲ.
ಹೌದಾ?
ಸ್ಟೇಡಿಯಂ ಅಲ್ಲ, ಫುಟ್ಬಾಲ್ ಎಲ್ಲ ಇದು.
ಎಲ್ಲಿ?
ಫುಟ್ಬಾಲ್ ಆ ಅಪಾರ್ಟ್ಮೆಂಟ್ ಒಳಗೆ.
ಹೌದಾ? ನೀವು ಹೋಗ್ತೀರಾ ಆಟ ಆಡೋಕ್ಕೆ?
ಇಲ್ಲ, ಆಡಕ್ಕೆ ನಮ್ಗೆ ಗೊತ್ತೇ ಇಲ್ಲ ಯಾವ ರೂಟ್ ಅಂತ.
ಹೌದಾ? ಮತ್ತು ನೀವೆಲ್ಲ ಆಟ ಆಡ್ತೀರಾ?
ನಾವು ಕೆಳಗಡೆ ಆಡೋದು.
ಇಬ್ಬರು ಕೆಳಗೆ ಆಡ್ತೀರಾ? ಏನು ಕ್ರಿಕೆಟಾ ಬಾಲು?
ಫುಟ್ಬಾಲ್ ಆಡ್ಬೋದು, ಶಟಲ್ ಕಾಕ್ ಆಡೋದು. ಫುಟ್ಬಾಲ್ ಮೇನ್.
ಹ್ಞೂ ಹ್ಞೂ.
ಸಾವಿರ ಜನ ನಡೆಯೋಕೆ ಜಾಗ ಐತೆ.
ಎಲ್ಲ ವಾಕ್ ಮಾಡ್ಬೋದು.
ಜಾಗಿಂಗ್ ನೀನು ಹೋಗು ಮಾಡಕ್ಕೆ.
ಹ್ಞೂ.
ನೀರ್ ಬೇಕಾ? ನೀರ್ ಬೇಡ, ಊಟ ಎಲ್ಲ ಕುಡ್ದಿಲ್ವಾ ಒಂದೊಂದ್ಸರಿ? ಇವಾಗೆಲ್ಲ ನಾನು 10 ಗಂಟೆಗೆ ಮಾಡಿದ್ದೆ. ಒಂದ್ಸಲಿ ಮಾಡಿ ಕಿರಣಂಗೆಲ್ಲ ಕೊಟ್ನಾ 10-11 ಗಂಟೆ ಅಷ್ಟೊತ್ತಿಗೆ ನಿಮಗೆ ಮಾಡಿ ಹಂಗೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ. ನೀವು ಬೇಗ ಬರ್ತೀರ.
ಎಲ್ಲೂ ಹೋಗಲ್ಲ ಅಲ್ಲ, ಸ್ವಲ್ಪ ಈ ವ್ಯಾಯಾಮ ಮಾಡ್ತಾನೆ, ಡ್ಯಾನ್ಸ್ ಮಾಡ್ತಾನೆ, ವ್ಯಾಯಾಮ ಮಾಡ್ತಾನೆ.
ಕುಡಿ ಕುಡಿ. ವಿಡಿಯೋ ಬಂದ ತಕ್ಷಣ ಎಲ್ಲ ಓಡಾಡ್ತಾರೆ ಟೆರರಿಸ್ಟ್ ಥರ.
ನೀವು ನಮ್ಮ.
ಸೊ ಫಸ್ಟು ಬಂದ ತಕ್ಷಣ ಜ್ಯೂಸ್ ಕುಡಿತಿದ್ದೀವಿ. ಕೂಲಾಗಿದೆ ಈ ಬಿಸಿಲಿಗೆ, ಕೂಲಾಗಿದೆ.
ಆರಾಮ ಸರ್. ಅಯ್ಯೋ, ವಿಡಿಯೋ ಮಾಡ್ಕೊತ.
ಅಂತೂ ಇಂತೂ ಮನೆಗೆ ಬಂದ್ವಿ. ಎಲ್ಲರೂ ಕೂಡ ಮನೆಯಲ್ಲೇ ಇದ್ದರು. ಬಟ್ ನನ್ನ ಕಸಿನ್ ಬ್ರದರ್ ಮಾತ್ರ ಬ್ಯುಸಿ ಇದ್ದ, ಏನೋ ಸ್ವಲ್ಪ ಕೆಲಸ ಇದೆ ಅಂತ ಆಚೆ ಹೋಗಿದ್ದ. ಸೊ ಅವ್ನು ಬರೋ ತನಕ ವೆಯ್ಟ್ ಮಾಡ್ತಾ ಇದ್ವಿ. ಆ ನಂತರ ಬಂದ. ಆದರೆ ಅವನ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು ತುಂಬಾ ಕಮ್ಮಿ ಇತ್ತು. ಆದರೆ ನನ್ನ ದೊಡ್ಡಮ್ಮ ಆಗಿರ್ಬೋದು, ಮತ್ತು ನನ್ನ ಕಸಿನ್ ಬ್ರದರ್ ವೈಫ್ ಆಗಿರ್ಬೋದು, ಅವ್ರ ಅಕ್ಕ, ಅವ್ರ ಭಾವ, ಮತ್ತು ಮಕ್ಕಳು ಎಲ್ಲರ ಜೊತೆನೂ ಟೈಮ್ ಸ್ಪೆಂಡ್ ಮಾಡಿದ್ದು ನನಗೆ ಹಾಗೆ ನಮ್ಮ ಮನೆಯವ್ರಿಗೆಲ್ರಿಗೂ ಕೂಡ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ನೋಡಿ, ಅಪ್ಕಮಿಂಗ್ ಮಿನಿ ಯೂಟ್ಯೂಬರ್ ಕೂತಿದ್ದಾರೆ, ಸಪೋರ್ಟ್ ಮಾಡಿ ಇವನಿಗೆ. ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋಕ್ಕಿಂತ ಮೊದಲೇ ಇವನು ಮಾಡಬೇಕನ್ನೋ ಪ್ಲ್ಯಾನ್ ಮಾಡಿದ್ದಾನೆ.
ಯೂಟ್ಯೂಬ್ ಚಾನಲ್ ಮಾಡ್ಬೇಕು ಅಂತ.
ಆಲ್ the best ಹೇಳು, thank you ಅಂತ. ಹಾಂ, ಸೊ
ತಿನ್ಬೇಡ, ಸ್ವಲ್ಪ
ಇಡ್ಲಿ ಬೇಡ, ನಂಗೆ ಒಂದು ಪರೋಟ ಸಾಕು. ಇವಾಗ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಬೇಕು.
ಎಂತ ಉಣ್ತೀಯಪ್ಪಿ ನೀನು?
ಸೊ ನಾನು ಒಬ್ಳೆ ಕೂತಿದ್ದೀನಿ ಸದ್ಯಕ್ಕೆ, ಯಾರು ಬಂದಿಲ್ಲ. ಎಲ್ಲ ಪ್ಲೇಟ್ಸ್ ಖಾಲಿ ಖಾಲಿ ಇದೆ. I mean ಅಲ್ಲ, ತುಂಬಿದೆ, ಪ್ಲೇಸ್ ಖಾಲಿ ಇದೆ. ನಾನು ತಿನ್ಬೇಕು. ದೊಡ್ಡಮ್ಮ ಸಾಕು, ನನ್ನನ್ನು ಬಕಾಸುರಿ ಮಾಡ್ತಿದ್ದಾರೆ. ಏ ಔಸಿ ವೀಡಿಯೋ ಕೊಡ್ತಾ ಎಂತ ಮಾತಾಡೋದು ನೀವು?
ತರಂದ ಹಾಕ್ಲಾ ಈಗಲೇ ಹಾಕ್ಲಾ?
ಎಂತ ಮಾತಾಡೋದು ನೀವು? ನಾನು ವೀಡಿಯೋ ಮಾಡಬೇಕಾದ್ರೆ ಹಿಂಗ ನೀವು ಮಾತಾಡೋದು?
ಏ, ಅವರಿಗೂ ಕೊಡಿ. ಇಲ್ಲ, ಫಸ್ಟ್.
ಅವರು ಅತಿಥಿ ದೇವೋ ಏನೋ ಅತಿಥಿ ದೇವೋ ಆ ಭವನ ಪ್ರಭಾ ಅಂತ ಅಂತ
ಭವ. ಪ್ರಭಾ ಯಾರು ಅಲ್ಲಿ? ಅಲ್ಲಿಂದ ಪ್ರಭಾ ಯಾರು ಬಂದ್ರು?
ನಾನು ಕುಳ್ಳಿನ ಟೇಬಲ್ ಹೈಟ್ ಆಗಿರೋದ ಬಗ್ಗೆ.
ಚೆನ್ನಾಗಿರುತ್ತೆ ಎಲ್ಲ ಈ ಥರ ಸೇರೋದು, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ.
ಏ ಬೇಡ, ನನ್ ಮೇಲೆ ಇಲ್ಲ, ಇರ್ಲಿ ಊಟ.
ಪಾಪು ಪಾಪು ಬ್ಯಾಟಿಂಗ್ ಸ್ಟಾರ್ಟ್ ಮಾಡು.
ನೀವು ಕುತ್ಕೊಳ್ರಿ.
ನೀವು ಬರ್ರಿ,
ಬರ್ರಿ.
ಯಾರು ನನಗ?
ನೀವು
ಹಾಂ, ನಿನಗೇನೆ.
ನಾನು ಅಲ್ಲಿ ಕಾನ್ಸಂಟ್ರೇಟ್ ಮಾಡ್ತೀನಿ.
ನೀವಿಬ್ರು ಕೂಡಿ ನಾವು ಬಡ್ಸಕ್ಕಾಗತ್ತ ಅದಕ್ಕೆ.
ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ.
ಮಾಡು, ತಿನ್ಬಿಟ್ಟು ಹೇಳು ಆಯ್ತಾ?
ಸರಿ
ಅಕ್ಕ ಅಕ್ಕ.
ನೋಡಮ್ಮ, ನೋಡಮ್ಮ.
ಸುಕ್ಕ ಹೆಂಗಿದೆ?
ನೀವು ಕುತ್ಕೊಳ್ಳ, ಉಣ್ಣು. ಮಾಡಿ ಊಟ ಮಾಡು.
ಸುಕ್ಕ ಸೂಪರ್, my favourite sukka.
ಹ್ಞೂ.
ಇದೆ ಇದೆ.
ನೆನ್ನೆ ಹೇಳಿದ್ಯಲ್ಲ.
ಹಾಂ.
ಹ್ಞೂ ಹ್ಞೂ.
ಒಂದು ಇಡ್ಲಿ ತೆಗಿ, ನಾ ಮುಟ್ಟಿಲ್ಲ ಇಡ್ಲಿ ತೆಗಿ, ಒಂದು ತೆಗಿ.
ಅಪ್ಪ, ಅಮ್ಮ ಕರಿತಾ ಇದೆ.
ಬೋ, ಹೇಳಪ್ಪ.
ಇದು ಸುಕ್ಕ ಅಲ್ಲಲ್ಲ?
ಓ ಅಲ್ಲ, ಸುಕ್ಕ ಹಾಕ್ತೀನಿ ಮಗ. ಅಯ್ಯೋ, ನನ್ನ ಮಗನಿಗೆ ಸುಕ್ಕ ಹಾಕಿಲ್ಲ.
ಅಯ್ಯೋ ಪಾಪ, ಹಾಕೇ ಇಲ್ವಾ? ನಂಗೆ ಗೊತ್ತು, ನನ್ಗೆ ಅವ್ರು ಅಶ್ವಿನಿ ಮನೆ ನಾಟಕ ಮಾಡಿ ಹೇಳ್ತಾ ಇದ್ದಾರೆ ಇದು ಸುಕ್ಕ ಅಂತ ಹೇಳಿ.
ಏ, ಅವ್ರಿಗೆ ಸುಕ್ಕ ಹಾಕಿಲ್ಲ,
ನಂಗೆ ಗೊತ್ತಿಲ್ಲ, ಅತ್ತೆ ಹಾಕಿಬಿಟ್ಟಿದ್ರು.
ಅವರೇ ಹಾಕಿದ್ದಂತಲ್ಲ ಮಗ, ಗೊತ್ತಿಲ್ಲ ಆಕ್ಚುಲಿ ನಮಗೆ.
ನಂಗೆ ಗೊತ್ತಿಲ್ಲ ಮಗ, ಅಮ್ಮ ಹಾಕಿದ್ರಲ್ಲ.
ಅಯ್ಯೋ ಅಮ್ಮ, ನೀನ್ ಅಂತೀಯ ಇದು ಸುಕ್ಕ ಅಂತ.
ಅಲ್ಲ ಮಗ, ಅದಲ್ಲ.
ಮತ್ತೆ ನೀನು ಮತ್ತೆ ಶ್ರೀಧರ್ ಮಾಡ್ತಾ ಇದ್ದಾರೆ.
ಸರಿ. ಸುನೀತ ನಮಗೆ ಗೊತ್ತಿಲ್ಲ.
ಸೂಪರ್ ಸುಕ್ಕ.
ಆಕೆ ತಿನ್ನಕ್ಕೆಲ್ಲಲ್ಲ, ಹಂಗಾಗಿ ಹಂಗೆ ಗೊತ್ತಿಲ್ಲ.
ಅಕ್ಕ, ನಾ ಮುಟ್ಟಿಲ್ಲ ತಗ.
ಇಲ್ಲಿ ಇವಾಗ ಜಾಮೂನ್ ತಿನ್ನಬೇಕು.
ಜಾಮೂನ್ ತಗೊಳ್ಳಿ.
ಸೊ ಊಟ ಆದಮೇಲೆ ಜಾಮೂನ್ ತಿಂದೇ ಇದ್ದರೆ ಒಂಥರ ಏನೋ ಸ್ಯಾಟಿಸ್ಫ್ಯಾಕ್ಷನ್ ಆಗಲ್ಲ.
My favourite, my favourite.
So ನನ್ನ ತಂಗಿಯ ಫೇವ್ರೇಟ್ ಕೂಡ ಹೌದು, ಮತ್ತು ನನ್ನ ಫೇವ್ರೇಟ್ ಕೂಡ ಹೌದು.
ಮಂಜು ಜಾಗ್ರತೆ. ಏ, ಮಗ.
ನೀರಿಟ್ಟಿದ್ದೆ ನೆನಪಿಲ್ಲ.
ಹ್ಞೂ
ಏ, ನಿನ್ ಮಗ ಏನ್ ನಡ್ಕೊಂಡು ಹೋಗಿಲ್ಲ, ಲಿಫ್ಟಲ್ಲಿ ಹೋಗಿ ಬಂದಿರೋದು.
ಅವ್ನು ಧೈರ್ಯಪ್ಪ, ನಮ್ಗಾಗಲ್ಲಪ್ಪ ಲಿಫ್ಟು.
ಮಾಡಿ ಫ್ರಿಜ್ಜಲ್ಲಿ ಇಟ್ಟಿದ್ರು, ಅದೊಂಥರ ಕೂಲಾಗಿ ಚೆನ್ನಾಗಿರುತ್ತೆ, ತಿನ್ನಬೇಕು.
ಈ ಲಿಫ್ಟ್ ಬಾಗ್ಲ ಹಾಕಪ್ಪ ಮನೆ ಇದ್ದಂಗೆ.
ಬರಲ್ಲ ಅನ್ನತ್ತ, ಬರಲ್ಲ ಅಂದರೆ ಬಿಟ್ಬಿಡ್ತೀವಾ?
ಒಳಗಡೆ ಬಟ್ಟೆ ತರ್ತೀನಿ.
ಎಷ್ಟು ಮಾಡ್ಬೋದು? ಕೈಯಾಗ ಏನು ಸಿಕ್ಕರು ಇದೆ
ಪಾಪ.
ನಮಗೆ. ಈ ಥರ ಒಂದು ಇದು ಮಾಡಿಕೊಟ್ರೆ, ಈ ಥರ ಚಾಲೆಂಜ್ ಮಾಡಿಕೊಟ್ರೆ ಮಾತಾಡಿದೆಲ್ಲ ಡಬಲ್ ಇದು
ನೀನು ಇದಕ್ಕೆ ಎಲ್ಲ ಹಾಕಿದಂಗೆಲ್ಲ.
ಅಲ್ಲ, ಕಾಮಿಡಿ ಚೆನ್ನಾಗಿರುತ್ತೆ ಅಂತ
ಒಳ್ಳೆ ಇದಾಗ್ಬಿಡುತ್ತೆ.
ಅದೇ ಇಂಥದ್ದೇ ಮಾಡೋದು ಬರೀ.
ಇಂಥದ್ದೇ, ಬರೇ ಇಂಥದ್ದೇ.
ಬರೀ ಇಂಥದ್ದೇ.
ನೋಡಿ, ನಿನ್ ಮಗ ದೊಡ್ಡದು ಮಾಡಿರ್ತಾನೆ.
ಬರೀ ಇಂಥದ್ದೇ.
ಅವನಿಗೆ ಅವನಿಗೆ ಉದ್ದ ಮಾಡ್ಬೇಕು ಅಂತ ಇವ್ರ
ಯಾರಿಗೆ?
ನೀ ಮಾಡು ಹಂಗೆ ಯೂಟ್ಯೂಬ್ ಇಲ್ಲ ನೋಡು, ಇಲ್ಲಿ ಕೇಳು.
ಮಗನಿಗೆ ಅವನಿಗೆ ಶೇರ್ನ ಏನ್ ಮಾಡಿರ್ತಾರೆ.
ಸ್ವಲ್ಪ ಮಾತು ಸ್ವಲ್ಪ ಹರಟೆ ಅಂತ ಹೇಳ್ಬಿಟ್ಟು ಇವತ್ತು ಫುಲ್ ಡೇ ತುಂಬ ಚೆನ್ನಾಗಿ ಕಾಲ ಕಳೆದ್ವಿ. ಅದ್ರ ಜೊತೆಗೆ ಹೀಗೆ ಸ್ವಲ್ಪ ಚೇಂಜಸ್ ಇರಲಿ ಅಂತ ಹೇಳ್ಬಿಟ್ಟು ನನ್ನ ಕಸಿನ್ ಬ್ರದರ್ ಜೊತೆ ನಾನು ಮತ್ತು ನನ್ನ ತಂಗಿ ರೀಲ್ಸ್ಗಳನ್ನು ಕೂಡ ಮಾಡಿದ್ವಿ.
ಹಾಕ್ಲಿ, ಇವ್ರ್ಯಾರು ಒಂದು ಏನಾರು ಒಂದು ಹಾಕ್ತಾರೆ, ಉದ್ಧಾರ ಆಗ್ತಾರ ನೋಡೋಣ ಅದು.
ವಾವ್.
ಪಾಪ ಸೈಜ್.
ಹಾಯ್ ಮಾಡು ಸುನೀತಾ, ಹೇಳ.
ಹಾಯ್. ಹಾಯ್.
ಹಾಯ್ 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 ನನ್ನ ಕಡೆಯಿಂದದು.
Hi fi.
ಇವ್ನು ನೋಡು,
Hi fi.
ಎಲ್ಲಿ ಅವರು? ಸುನೀತಾ
ಹಾಯ್.
ಅವರ ಅವರೇ.
ನಿದ್ದೆನಾ? ಎಲ್ಲಿದ್ರು? ಅಲ್ಲೇ ಇದಾರಲ್ಲ, ನೋಡೇ ಇಲ್ಲ.
ಕ್ಯಾಮ್ರಾದಿಂದ ದೂರ ಎದುರ್ತಾರ ಅವರು.
ಹಾಂ
ರಿಯರ್ ಹಾಕ್ಬಿಟ್ರೆ ಅಂತ.
ಹಾಕದೆ ಹಾಕದೆ, ಏನು ಮಾಡೋಕ್ಕಾಗಲ್ಲ ಅದು. ಫೈನಲಿ ಇವಾಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಈಗ ಸಂಜೆ ಎಷ್ಟು ಗಂಟೆ?
6:25.
6:25.
6:30.
6:30 ಆಜು ಬಾಜಿನಲ್ಲಿ ಇದ್ದೀವಿ.
ಸ್ವಲ್ಪ.
ದೊಡ್ಡಮ್ಮ ಮನೆಗೆ ಬಂದಾಯಿತು, ಹರಟೆ ಹೊಡೆದಾಯಿತು, ಊಟ ಮಾಡಾಯಿತು, ಸ್ವಲ್ಪ ಮಾತುಕತೆ ಆಯಿತು, ಹಾಗೆಯೇ ರೀಲ್ಸ್ಗಳನ್ನು ಮಾಡಾಯಿತು. ಫುಲ್ ಡೇ ತುಂಬ ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ ನಾವೆಲ್ಲರೂ ಕೂಡ. ದೊಡ್ಡಮ್ಮ ಅವರು ಉಳ್ಕೊಳ್ಳಿ ಉಳ್ಕೊಳ್ಳಿ ಇವತ್ತು ಹಾಲ್ಟಾಗಿ ಅಂತ ಹೇಳ್ತಾನೆ ಇದ್ದರು. ಆದರೆ ಏನಂದರೆ ಮನೆಯಲ್ಲಿ ತುಂಬ ಕೆಲಸಗಳು ಇರೋದ್ರಿಂದ ಮನೆಗೆ ರಿಟರ್ನ್ ಬರಲೇಬೇಕಾಗಿತ್ತು. ಸೊ ಹಾಗಾಗಿ ನಾವು ರಿಟರ್ನ್ ಹೊರಟ್ವಿ. ಸೊ ಈ ಒಂದು ಸಮಯ ಕಳೆದಿದ್ದು ನಿಜವಾಗ್ಲೂ ನಮಗೆ ಮತ್ತು ಅವರಿಗೆ ಮೆಮೊರಬಲ್ ಡೇ ಅಂತ ಹೇಳ್ಬೋದು. ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೊತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಫಸ್ಟ್ ಟೈಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ.